ರೇಖಾ ಬಾರ ಹೊರಗ.
ಏನಾತಕ್ಕ? ಯಾಕ್ ಕರೆ ಆಯ್ತಕ್ಕ? ಏನಾಯ್ತು?
ಅಲ್ಲ ರೇಖಾ, ಈ ಸದ್ದ ಹೊಳ್ಳಿ ಊಟಕ್ ಬರ್ತಾರ, ಹೊತ್ತ ನೆತ್ತಿ ಮೇಲೆ ಬಂದದ, ಒಂದಿಟ್ಟು ಅಡಿಗೆ ಅಂತ ಮಾಡು, ಬ್ಯಾಳಿಗ್ ಹಾಕು, ನಾನು ಒಂದಿಟ್ಟು ಮಾಡ್ತೀನಿ ಕೈ ಕೈಯಾಗ.
ಏನಂತ ಮಾಡ್ಬೇಕಕ್ಕ? ಅಲ್ಲಿ ಅರ್ಬಿ ನೋಡಿ ಎಟ್ಟು ಬಿದ್ದಾವ, ಅವೆಲ್ಲ ಗಳಿಗೆ ಮಾಡಿ ಇಡತ್ತಿದ್ದೆ. ನೀನ್ ನೋಡಿದ್ರ ಅಡ್ಗೆ ಮಾಡತ್ತಿ. ಒಂದರ ಹಚ್ಚ ನನಗೆ ಕೆಲ್ಸ.
ಐ ತಂಗಿ, ನಾವೊಂದಿಟ್ಟು ನೀವೊಂದಿಟ್ಟು ಮಾಡ್ಕೊಂಡು ಇಟ್ಟಾಗ ಸಿಟ್ಟಿಗೆ ಇರ್ಲಿಕತ್ತಿದಿ, ಎಲ್ಲ ನಿನಗೆ ಹಚ್ಚಿನತ್ತಿದಿ ಎನ್ನಿ.
ಆಯ್ತವಕ್ಕ, ಮಾಡ್ತೀನಿ.
ಕರುಮದೇವ ನಂದೆ.
ಹಾ, ಹೋದ್ ನೋಡ, ಕೆಲಸ ಹೇಳಿದ್ಲು ಹೋದ್ಲು ನೋಡ. ಮನೆ ಹಾಕಿಲ್ಲತ್ತೆ ನಮ್ಮ ಅವ್ವ ನಮ್ಮಪ್ಪ ಚಲೋ ಐತೈತಿ ಮಾಡಿ ಕೊಟ್ಟಾರ. ಈಕಿ ನೋಡ್ರ ಅತ್ತೆ ಕಿತ್ತ ಕಿರಿಕಿರಿ ಆಗೈತಿ. ಒಟ್ಟು ಒಂದ್ ಬಿಡ ಒಂದ್ ಕೆಲಸ ಹೇಳ್ತಾಳ, ಒಂದ್ ಬಿಡ ಒಂದ್ ಕೆಲಸ ಹೇಳ್ತಾಳ. ಯಾವ್ದು ಮಾಡುದು ಯಾವ್ದು ಬಿಡುದು ಸಾಕಾಗೈತಿ. ಅಲ್ಲ, ಆಕಿನ ಗಂಡ ನಾವು ಬುಟ್ಟಿಗಟ್ಲೆ ಬೇಕು ಅವ್ನು ತಿನ್ನಾಕ. ನನ್ನ ಗಂಡ ತಿನ್ನೋದಾಯ್ತು, ಒಂದ್ ರೊಟ್ಟಾಗ ಒದ್ದಾಡ್ತೀವಿ ನಾವ್ ಇಬ್ರು. ಬಂದ್ರ ಹಿಂಗ್ ಮಾಡ್ಕೊತ.
ಇಲ್ಲ, ಇವತ್ ನನ್ನ ಗಂಡ ಬರ್ಲಿ, ಚಂದಾಗ ಮೊದಲು ಅವ್ನ ಕಿವಿ ಹಿಂಡ್ತೀನಿ. ನನಗೂ ಆಸೆ ಇರ್ತೈತಿ, ಆಕಾಂಕ್ಷೆಗಳು ಇರ್ತಾವು. ಬರೀ ಇನ್ನು ಅಡ್ಗಿನ ಮಾಡ್ಕೊತ ಕುಂದ್ರದ ಇವ್ರಿಗೆ. ಇರ್ಲಿಯಪ್ಪ, ನನ್ನ ಗಂಡ ಬರ್ಲಿ, ಇವತ್ತು ಏನಾರ ಮಾಡಿ ಅವ್ನ ಕಿವಿ ಹಿಂಡ ಹಿಂಡ್ಬಿಡ್ತೀನಿ ಇವತ್ತು. ಸಾಕಾಗೈತೆ ಅವನ ಸಂಬಂಧ. ಬರ್ಲಿ ಅವ್ರು, ನಾನು ಅವ ಬರೋ ದಾರಿನ ಕಾಯ್ಲಾಕತ್ತೀನಿ ಈಗ ಮಾಡ್ಲಿಕ್ಕೆ. ನನ್ನ ಗಂಡ ಬರೋ ಮತ್ತೆ ಎಷ್ಟು ಮಾಡ್ತಾವ ಮಾಡ್ಲಿಕ್ಕೆ. ದೊಡ್ಡಕದ ಹತ್ರ ಸುಮ್ ಕುಂದ್ರನ ಒಂದ್ರ ಮೇಲೆ ಒಂದ್ ಹಚ್ತಾಳ ಕೆಲ್ಸ. ಬರ್ಲಿಕ್ಕೆ ಐತಿ.
ವೈನಿ ಒಬ್ಬಾಕಿನೇ ಅದಾಳ, ಏನ್ ಮಾಡಕತ್ತಾಳ ಏನಿಲ್ಲ. ವೈನಿ ರೀ, ವೈನಿ ರೀ, ವೈನಿ ಯಾರು? ನಮ್ಮ ವೈನಿ ಒಬ್ಬಾಕಿನೇ ಅದಾಳ ಮತ್ತೆ.
ಇಲ್ಲೇನಿಲ್ಲ, ಮನೆಗೆ ಯಾರಿಲ್ಲ. ನಮ್ಮ ಮನೆ ಒಬ್ಬಾಕೆ ಮತ್ತೆ ನಮ್ಮ ಅಣ್ಣ ಬೇರೆ ಮನೆಗಿಲ್ಲ. ನನ್ನ ಹೆಂಡತಿ ನೋಡ ಮಕ್ಕಿ ಮತ್ತೆ ಒಯ್ಯ ಒಬ್ಬಾಕೆ ಇದ್ದಂದ್ರೆ ಚಾನ್ಸ್ ಒಳ್ಳೆ.
ಅಲ್ಲ, ಅಗಳಿಂದ ಒದರಾಕತ್ತೀನಿ, ಮನ್ಯಾಗ ಯಾರೇ ಇಲ್ಲ. ನಮ್ಮ ಅಣ್ಣ ಬೇರೆ ಇಲ್ಲ ಅಂದ್ರೆ ಅವ್ನು ಮನೆ ರಾಜ, ಹ್ಞೂ ಆಕಿನೇ ರಾಣಿ. ನೋಡ್ತೀನಿ ಅಂದ್ರೆ. ವೈನಿ, ವೈನಿ ರೀ.
ಹಾ ಬಂದೆ ಬಾ. ಅಲ್ಲ, ಇಂತಕ್ ನಿತಿನ್ ನಿನ್ನ ಕಾಣಲಾಗಿನೇನ? ಆ ಬರೇ ವೈನಿ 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 ಎತ್ತರ ವೈನಿ ಅತ್ತಿ ಸಾಕಾಗೈತ್ ನೋಡ್ ನನಗೆ ಇವ್ನ ಸಂಬಂಧರ. ಕನಸ್ನ್ಯಾಗೂ ವೈನಿನ, ಎಲ್ಲಿ ಹೋದ್ರು ಬರೇ ವೈನಿನ. ಏನಾರ ನೋಡಿ ಅಂತದ.
ಏ ಹಂಗೆಲ್ಲ ನೀ ತಿಳ್ಕೊಬೇಡ. ಮನ್ಯಾಗ ಹಿರಿಯರ್ ಅದಾರ ಅಂತೇಳಿ ವೈನಿ ಅಂತೇಳಿ ತಿಳ್ಕೊತ ಬಂದೆ, ನೀ ಯಾಕೆ ಅಷ್ಟ್ ಕೋಪ ಮಾಡ್ಕೋತೀನಿ?
ಒಂದಿನ ನನ್ನ ಹೆಸರು ಕರ್ದಿ
ಇಲ್ ತಗೋ, ನೀ ಏನಿಲ್ಲ, ಬಾಯಿಲೆ ಕರೆಯಕ್ಕಿಂತ ನನ್ನ ಹೃದಯದಾಗದೀನಿ. ಹಾ ಮತ್ತ
ಓ ಮಾಡಿಸ್ಬಿಟ್ರ ಮನಗಂಡ ಮೋಡಿ ನಿನಗ.
ಏ ಹಂಗೆ ತಿಳ್ಕೊತಿದಿ? ವೈನಿ ಅಂತೇಳಿ ಕರೆದಿನಲ್ಲ, ನೀ ಯಾಕೆ ತಪ್ಪು ತಿಳ್ಕೊತಿದಿ? ಹೋಗ್ಲಿ,
ಅಲ್ಲ, ಒಂದ್ಸರ ಹತ್ತು ಸರ ವೈನಿ ಎತ್ತಿ ಕರ್ದಿ, ನನ್ನ ಹೆಸರು ಒಂದ್ಸರ ಕರ್ದಿ ನೀನು?
ನಾ ಏನ್ ಹೇಳ್ತೀನಿ ಬಂಗಾರಿ, ನಿನ್ಗ ಕರೆಯೋದ್ಕಿಂತ ನನ್ ಹೃದಯದಾಗ ಅದೀನಿ. ಮಂದಿ ಇದ್ರಿಗೆ ಆಡಂಬರವಾಗಿ ತೋರ್ಸ್ಬಾರ್ದು ನಾವು. ಹಾ ಮತ್ತ ಹಾ ಮತ್ತ ನೀನೇ ಬಂಗಾರಿ.
ನಾ ಬಂಗಾರ, ನಿಮ್ ವೈನಿನ ಬಂಗಾರ ಅದ ನಿನಗ. ನಾ ವೈನಿ ಅಲ್ಲ, ನಿನಗ ವೈನಿನ ಬಂಗಾರ ಅದಾಳ.
ಹಂಗ ಹೆಂಗ್ ತಪ್ಪು ತಿಳ್ಕೊತಿದಿ? ಬರೇ ತಪ್ಪು ತಿಳ್ಕೊತಿದ್ರು ನೀನ. ಸರಿ ಹಂಗಲ್ಲ.
ಆಯ್ತಾ, ಹೋಗ್ ಹುಡ್ಕ್ಯಾಕ್ ಹೋಗ್ ನಿಮ್ ವೈನಿನ. ಗೊತ್ತಿಲ್ಲ ನನಗ.
ಹ್ಮ್
ಹಾ ಹೋಗ್, ವೈನಿ ವೈನಿ ಅತ್ತೆ ಹೋಗ, ನಿನ್ಗ ಅಕ್ನೆ ಮಾಡಿ ಹಾಕ್ತಾಳ.
ಹಂಗೆಲ್ಲ ತಿಳ್ಕೊಬೇಡ ಬಂಗಾರಿ, ನೀನೇ ನನ್ ಜೀವ, ನೀನೇ ನನ್ ಸರ್ವಸ್ವ. ಅಂದ್ರ ಮನ್ಯಾಗ ಹಿರಿಯರ ಅಂತೇಳಿ ಸಡನ್ಲಿ ಬರ್ತದ ವೈನಿ ವೈನಿ ಅಂತ. ಹಂಗೆಲ್ಲ ಕೋಪ ಮಾಡ್ಕೋಬೇಡ ಬಂಗಾರಿ. ಹೆಂಗ ಇರ್ಲಿ. ಏನ್ ಮಾಡಿದ್ ಊಟಕ್ಕ?
ಆ ನಿಮ್ ವೈನಿ ಅತ್ತೆ ಕರ್ಯಾತಿದ್ದಿಲ್ಲ, ನಿಮ್ ವೈನಿ ಮಾಡಿ ಹಾಕ್ತಾಳ ಹೋಗ್.
ಏ ಅಕ್ಕಿ ಮಾಡೋದ್ ಬಿಡು, ಮನ್ಯಾಗ ಹಿರಿಯರ ಅಂತೇಳಿ ಸ್ವಾಭಾವಿಕವಾಗಿ ಕರೆಯೋ ಪದ್ಧತಿ ಇರ್ತದ.
ಅದೇ ಹಿರೇಕ್ ಅದಾಳಿಲ್ಲ, ಹಿರೇಕ್ನೆ ಮಾಡಿ ಹಾಕ್ತಾಳ.
ಹ್ಮ್ ಏ ಮತ್ತೆ ನಿನ್ ಎದಕ್ ಕಟ್ಕೊಂಡ್ ಬಂದಿ ನಾನು?
ನಾ ಯಾಕ್ ಮಾಡಾಕ್ ಬೇಕು? ಕೆಲ್ಸ ಮಾಡಕ.
ಹಂಗೆಲ್ಲ ತಿಳ್ಕೊಬೇಡ ಬಂಗಾರಿ. ಏನ್ ಮಾಡಕತ್ತಿ ಅಂತದ್ರಾಗ? ನೋಡ್ ನೋಡ್ ಜೋಡಿ ಹೆಂಗ ನೋಡ್ ನಂದು ನಿಂದು ಅಪರೂಪ ಜೋಡಿ ಅದಲ್ಲ
ಆ ಮಾಡೋತನ ಮಾಡಿ ಇದೊಂದ್ ಹೇಳಕ್ ಬಂದ್ಬಿಡ್ತಾನ ನೋಡ್.
ಬಂಗಾರಿ. ಇಲ್ಲ ನಾನು ನೀವು ಅವತ್ತು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಹೆಂಗದ ಇಬ್ರು ಮತ್ತೆ ಇದ್ದೇ ಅಂತದ ಹೃದಯ ಸಂಬಂಧ ಅಂತೇಳಿ.
ಹಾ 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 ಯವ್ವಾ,
ನೋಡು ಎಷ್ಟು ಪ್ರೀತಿ ಅದ ನಿನ್ ಮೇಲೆ ನನಗೆ.
ಇದೊಂದ್ ಹೇಳಿ ಎಟ್ಟ್ಯಾಕ್ ಬರಲ್ಲ ಅದಕ್ಕ ಸಿಟ್ಟ, ಅದನ್ನ ನೀರ್ಗಟ್ಲೆ ಕರಗಿಸಿ ಬಿಡ್ತಾನ ನೋಡು. ಹೋಗ್ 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 ಹೋಗ್, ಬಾಳ್ ಮಾತಾಡಕ್ ಹೋಗ್ಬೇಡ, ಅಡಿಗೆ ಮಾಡ್ಬೇಕ್ ನಾನು.
ಇಲ್ಲ ಬಂಗಾರಿ.
ನೋಡ್ ನಿಮ್ ವೈನಿ ಅಲ್ಲೇ ಎಲ್ಲಾರು ಕೂತಿರ್ತಾಳ ನೋಡ್, ಹೋಗ್.
ಆಯ್ತಾಯ್ತು ಸರಿ, ಅಡಿಗೆ ಮಾಡ, ನಾನ್ ನೋಡ್ಲಿ.
ಆ ನೋಡ್ ಹೋಗ್, ಅಲ್ಲೇ ಎಲ್ಲಾರು ಕೂತಿರ್ತಾಳ, ಆಕಿಗೆ ಕೆಲ್ಸ ಇಲ್ಲ ಇವಂಗೂ ಕೆಲ್ಸ ಇಲ್ಲ, ಹೋಗ್.
ಹಾ ಎಲ್ಲಿ ಹೋದ್ಲು ವೈನಿ? ಎಲ್ಲಿ ಹೋಗಳ? ಎಲ್ಲಿ ಕಾಣಲ್ಲ ಹೇಳಲ್ಲ. ಯಪ್ಪು ವೈನಿ, ನಾ ಮನಿ ತುಂಬ ಹುಡುಗಡೆ ಹೋಗ್ತೀನಿ, ನೀ ಯಾಕೆ ಹೋಯ್ತು ನೀರಿಗೆ?
ಅಯ್ಯ ನೀರ್ ಇದ್ದಿದ್ದಿಲ್ಲ ಯಪ್ಪ, ತರ್ಲಾಕ್ ಹೋಗಿನಿ.
ಹೇ ಮನ್ಯಾಗ ಯಾಕೆ ಇದ್ಲಲ್ಲ, ಕಳ್ಸ್ಬೇಕಲ್ಲ ಆಕೆಗೆ.
ಅಯ್ಯ ಆಕಿನೂ ಅಡಿಗೆ ಪಡಿಗೆ ಮಾಡ್ತಾ ಇವತ್ತದಪ್ಪ ಒಜ್ಜ.
ನೀ ಯಾಕೆ ನೀ ಹೈರಾಣ ಆಗ್ಬೇಡ ವೈನಿ, ನೀ ಯಾಕೆ ಇದ್ ಮಾಡ್ತಿ?
ಅಯ್ಯ ತಮ್ಮ ಹಂಗಂದ್ರ ಹೆಂಗ?
ನನಗ್ ನನಗೊಂದು ಮಾತು ಹೇಳಿದ್ರೆ ನಾ ಬರ್ತಿದ್ನಲ್ಲ.
ಅಯ್ಯ ನೋಡ್ ಆಕಿನೂ ಅಡಿಗೆ ಎತ್ ಮಾಡ್ಲಕತ್ತಾಳ, ನಾನು ಒಂದಿಟ್ ಕೈ ಕೈ ಮಾಡ್ಬೇಕಲ್ಲ.
ಏ ಇದು ಆಕೆಲ್ಲ ಹೇಳಿದ್ರೆ ಮಾಡ್ತಿಲ್ಲ, ನೀ ಹೈರಾಣ ಆಗ್ಬಾರ್ದ್ರಿ, ಮತ್ ಸೊರಿಗ್ ಹೋಗ್ತೀರಿ ನೀವು.
ಏ ಅಪ್ಪ ಹಂಗಂದಿ ನೀನ್ ಹೆಂಡತಿ ಮುಂದೆ ಅಂದಿಗಿಂದಿ ಎಲ್ಲ ನಾನೇ ಮಾಡ್ಲಿನತ್ತ ಜಗಳ ತೆಗಿತಾಳ ಮತ್ತ.
ನಿಮ್ ಬಿಸಿಲಿಗೆ ಬಿಸಿಲಿಗೆ ಹೋದ್ರ ನಿಮ್ ಫೇಸ್ ಕಟ್ ಕೆಡ್ತದ್ರಿ.
ಯಪ್ಪ ಆಕಿಗೇನು ಗೊತ್ತ, ನಡಿ ನಾನು ಮಾಡ್ತೀನಿ ನಡಿ.
ಬರ್ರಿ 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 ಮನ್ಯಾಗ ಬರ್ರಿ.
ಏ ರವಿ ಬಟ್ಟಿ ಒಗ್ಯಾವ ತಮ್ಮ, ಇಲ್ಲೇ ಇಡು, ಬಟ್ಟಿ ಒಗದ್ ಹಾಕ್ತೀನ ತಾ.
ಹಾ ರೀ. ಆಕಿ ಹೋಗಿದ ಬಿಡ್ರಿ, ನೀವ್ ಯಾಕೆ ಇದ್ ಮಾಡ್ತೀರಿ?
ಏಯ್ ತೊಂಬರ್ರಿ ಕಿಲ್ ಇಡು ಯಪ್ಪ, ಹೋಗ್ಯಾನ ಹೋಗ್ಯಾನತ್ತ.
ಸುಖ ಸುಖ ಅಲ್ಲ, ಆಕಿಗೆ ಹೇಳ ಮಿಂದ್ರಿ ಒಗಿತಾಳ, ನೀವು ಹೈರಾಣ ಮಾಡ್ರಿ ವೈನಿ. ನೀವು ಒಟ್ಟ ಯಾಕೆ ಹೈರಾಣ ಐತಿರಿ ನೀವು? ಆಕಿ ಅದಾವಲ್ಲ, ಆಕಿ ಹೇಳಿದ್ರೆ ಮಾಡ್ತಾಳ. ಹಾ ನೋಡ್ರಿ ಇಲ್ಲಿ ನೋಡ್ರಿ ಎಷ್ಟು ಹೊಲ್ಸಾಗ್ಯದ.
ಅಯ್ಯ ರವಿ ಆಕಿನೂ ಎಟ್ಟತ್ಮ. ಅಯ್ಯ ರವಿ ಹಂಗ್ಯಾಕ್ ಮಾಡ್ತಿ, ಎಲ್ರು ನಿಮ್ಮ ಅಣ್ಣ ಇದ್ರು ನೋಡ್ಗಿಡನೆಪ್ಪ, ಹಂಗ್ಯಾಕ್ ಮಾಡ್ತೀಯ ರವಿ?
ಹಾ ಮತ್ತೆ ಏ ಇಲ್ಲ ಬಿಡ್ರಿ, ಅವ ಹೊಲಕ್ಕೆ ಹೋಗ್ಯಾನವ.
ಹ್ಮ್ ಯಾಕ ಹಂಗ ಯಾಕ್ ಮಾಡ್ತಿಯಪ್ಪ, ಆಕಿನೂ ಕೆಲಸ
ಹಾ ಇಲ್ಲ ಬಿಡ್ರಿ, ನೀವು ಹೈರಾಣ ಮಾಡ್ರಿ, ಬರ್ರಿ. ಆಕಿಗೆ ಹೇಳಮ್ ಒಗಿತಾಳ, ಬರ್ರಿ ನೀವು ಬರ್ರಿ ಮನ್ಯಾಗ ಕುಂತ ಮಾ
ಹಂಗಲ್ ರವಿ, ಆಕಿನೂ ಎಟ್ಟತ್ ಮಾತೆ ಮಾಡ್ತಾಳ ಹೇಳಿ ಕೆಲಸ. ಹಾ ಕೆಲಸ ಬಗ್ಸಿ ಆಕಿನೂ ಬಂದನ್ ಸುಟ್ಟ ಹೈರಾಣ ಆಗಲ್ಲ, ನಾವೊಂದಿಟ್ಟು ಕೈ ಕೈಯಾಗ ಮಾಡೋದದ.
ಆಕಿ ಆಕಿ ಮಾಡ್ತಾಳ ಅಲ್ರಿ ಆಕಿ ಅಲ್ಲ, ಮತ್ತೆ ನೀವು ಹೈರಾಣ ಆತ್ರಿ ಅಲ್ಲ,
ಅಯ್ಯ ನಾ ಹೈರಾಣ ತಗೊಂಡ್ ಏನ್ ಮಾಡ್ತೀಯಪ್ಪ, ನಿನ್ ಹೆಂಡ್ತಿ ಸುಖದಾಗಿದ್ರ ಸಾಕಾಗ್ಯದ ನನಗ.
ನೀವು ಹೈರಾಣ ಆಗ್ಬಾರ್ದ್ರಿ, ನೀವು ಹೈರಾಣ ಆಗ್ಬಾರ್ದ್ರಿ ನನಗ. ಅದ್ರ ಸಲಗೆ ಬರ್ರಿ, ಆಕಿಗೆ ಹೇಳಿ ಮಾಡ್ಸಂ ಬರ್ರಿ ಬರ್ರಿ ನಡ್ರಿ.
ನೋಡವ ನನ್ನ ಮೈದ್ ನೆಟ್ ಕಾಳಜಿ ಮಾಡ್ತಾನ ನನಗ.
ಚಾ ಕುಡಿದ್ರಿ ಅಲ್ಲ?
ಇಲ್ಲಪ್ಪ ಕುಡ್ದಿ
ನಡ್ರಿ
ಬಾಯಪ್ಪ ಹೋಗನ್.
ನಡ್ರಿ. ನೀ ಸೊಕಸ್ರಿ, ಬಿದ್ದು ಗಿದ್ದು ಏನಾರ ಮಾಡ್ಕೊಂಡ್ರಿ ಅಂತೀನಿ.
ಅವ್ವಾ ಇಲ್ಲಪ್ಪ ಇಲ್ಲ ಇಲ್ಲ ಹಂಗೇನಿಲ್ಲ.
ಏ ನಮಗ ನೀವ್ ಇಂಪಾರ್ಟೆಂಟು. ನಡ್ರಿ, ಆಕಿನ ತೋಡಿ ಏನ್ ಮಾಡ್ತೀರಿ? ನಡ್ರಿ ಮನೆಗ್ ನಡ್ರಿ.
ಅಯ್ಯಪ್ಪ ಮೊದ್ಲು ಹೆಂಡತಿಗ್ ಸ್ವೀಕಾರ ಮಾಡು ಅಯ್ಯಪ್ಪ, ನಾನ್ ತೊಂದ್ ಏನ್ ಮಾಡ್ತೀಯಪ್ಪ ನೀ?
ಹೆಂಡತಿ ಇದು ದಿನ ಏನ್ ಇದಾಗಿರ್ತೀರಿ ಸೊಕಾಸ್ ನಡ್ರಿ ನೀವು. ಆಕಿ ಏನು ಇದು ಮಾಡಲ್ಲ, ನಡ್ರಿ ಸೊಕಾಸ್ ನಡ್ರಿ
ಯಾಕ ನಮ್ಮ ರವಿ ಇವತ್ತೊಂದ್ ತರನೇ ಮಾಡ್ಲಿಕತ್ತಾನಲ್ಲ, ನಮ್ಮ ರವಿ ಹಿಂಗ್ ಮಾಡಲ್ಲ ಯಾವತ್ತು.
ನಡ್ರಿ ಮನ್ಯಾಗ ನಡ್ರಿ. ನಡ್ರಿ. ಏನ್ ವಿಚಾರ ಮಾಡತ್ತೀರಿ? ನಡ್ರಿ.
ಏನಿಲ್ಲ.
ಹಾ ನಡ್ರಿ.
ಯಪ್ಪ, ನನ್ನ ಹೆಂಡತಿ ಮಾರಮ್ಮದಲ್ಲ ಲೋಯಪ್ಪ, ಆಕಿಗೆ ಸ್ವಲ್ಪ ಕೈ ಹಿಡಿದ್ ಗೊತ್ತಾಯ್ತಂದ್ರ ಲಂಕಾಕ ಬೆಂಕಿನ ಹಚ್ತಾಳ. ವೈನಿ ಸ್ವಲ್ಪ ನೀವು ಇಲ್ಲೇ ಕುಂದ್ರಿ, ನೀರ್ ತೊಗೊಂಬರ್ತೀನಿ ಕುಡ್ಲಾಕ, ಹೈರಾಣಾಗಿ ಇರ್ತಾನ, ಕುಂದ್ರಿ.
ಹ್ಞೂ ಅಪ್ಪ, ಹ್ಞೂ ಹ್ಞೂ. ಯಾಕ ನಮ್ಮ ರವಿ ಇವತ್ತು ಒಂಥರ ಮಾಡ್ಲಕತ್ತಾನಲ್ಲ, ಯಾಕ ಯಾವತ್ತು ಹಿಂಗ್ ಮಾಡ್ದವ ಅಲ್ಲವ, ಎಷ್ಟು ಜೀವ ಜೀವ ಮಾಡ್ತಿದ್ದ, ಏನ ಅತ್ತಿ ಜೀವ ಮಾಡ್ಲಕತ್ತಾನು, ಯಾಕೆ ಹುಚ್ಚರಂಗ್ ಮಾಡ್ಲಕತ್ತದ ಇವತ್ತು ಹುಡುಗ, ಯಾರಿಗ್ ಗೊತ್ತು. ನೋಡೋಣ ಒಂದ್ ಮಾತು ಕೇಳೋಣತ್. ಶಿವ ಶಿವ.
ಅಲ್ಲ ಕೈಯಲ್ಲಿ ಹೋಗಿದ್ದಿ? ಹಾ
ಏ ವಾ, ಬಿಂದಿಗೆ ತಗೊಂಡು ನೀರ್ ತರ್ಲಾಕ್ ಹೋಗಿದ್ದ ತಂಗಿ, ನೀರ್ ಇದ್ದಿದ್ದಿಲ್ಲ ಬಟ್ಟೆ ಒಗಿಬೇಕಂತ ಹೇಳಿ.
ಹೌದಾ? ನೀ ಅದಕ್ ಹೋಗಿ ನಿನ್ ಮುದ್ದಿನ ಮೈದ್ನ ಅದನಲ್ಲ, ನಿನ್ನ ಪ್ರೀತಿ ಮೈದ್ನ ವೈನಿ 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 ಅಂತ ಒಂದೇ ಸೌನ ಹಂಗ ಹಂಗ ಹರಿಬ್ಲಾತಿದ್ದ. ತೋ ನೀರ್ ಕುಡಿ.
ಇಲ್ಲವ್ವ, ನೀ ಬರಕಿಂತ ಮೊದ್ಲ ನಾ ಜಾಕ್ ಮಾಡೀನಿ, ಅಟ್ ಕಾಜಿ ವಾ ನನ್ ಮ್ಯಾಲ. ನೀ ಯಾಕ ಅಟ್ ಸಿಟ್ಟಿಗೇರ್ಕತ್ತೀಯ ತಂಗಿ?
ಹೌದಾ? ಗೊತ್ತಾಯ್ತ.
ಶಿವ ಶಿವ, ಎರಡ್ ಮೂರ್ ದಿನ ಆಯ್ತಪ್ಪ ಮಳೆ ಸಾರ್ಕ ಹತ್ತೈತಿ. ನಾ ಈ ಬೆಳಿ ಬಂದಿ ಸುದ್ಕೆ ನೀರಾ ನಿಂತೈತಿ. ನಮ್ ರೈತರ ಗತಿ ಏನು? ಗೀತಾ, ಏ ಗೀತಾ, ಶಿವ ಶಿವ, ಎಲ್ಲಿ ವಾ ನಿಮ್ಮ ಅಕ್ಕ ಕಾಣವಲ್ಲ?
ಅಯ್ಯ, ಅವ್ರ ಹೆಂಗ್ ಕಾಣ್ತಾರಿ ನಿಮಗ ಅಕ್ಕಾರ? ಅಕ್ಕ ಕಾಣಂಗ ಇಲ್ಲ ಈಗ. ನೀವ್ ಬೇಕಾ ಸಾವಿರ ಸಲ ಒದ್ರಿದ್ರು ಕೇಳಂಗಿಲ್ಲ ಈಗ ಅಕ್ಕನ್ ಕಿವಿ.
ಯಾಕವ ಹಿಂಗ್ಯಾಕಲ್ಲ ಆತಿ?
ಹಾ ಹಾ, ನಾ ಅಂದಿದ್ದು ಬಾಳ್ ನೀವು ಮನ್ಸಿಗೆ ಹತ್ತಾಕತ್ತನ್ರಿ? ಹಾ, ಯಾವತ್ ನೋಡ್ತಿ ನೋಡು, ಬರೇ ನಿಮ್ಮ ತಮ್ಮ ಆಕಿನು ಇಟ್ಟು ಬೇಜಿ ಇರ್ತಾರ. ಏನ್ ಹೇಳ್ಬಾರ್ದು, ನನಗರ ಕೆಲ್ಸ ಮಾಡಿ ಸಾಕಾತತಿ. ಅವ ನೋಡಿದ್ರ ಒಳಗಿಂದ ಬರ್ತಾನ, ಬರೇ ವೈನಿ ವೈನಿ ವೈನಿ. ಹಾ, ಈಕ್ನು ನೋಡಿದ್ರ ಬರೇ ರವಿ ಹಂಗ ರವಿ ಹಿಂಗ ರವಿ. ಹಾ, ನೀವು ಹೊರಗ್ ಹೋಗ್ಬಿಡು ಹಂಗ. ಏನ್ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ಆಕಿ ಏನ್ ಮಾಡ್ತಾಳ ಏನಿಲ್ಲ ಒಂದ್ ಸ್ವಲ್ಪ ಚೇಂಜ್ ಮಾಡಿ ಕೂತ ವಿಚಾರ್ಸ್ರಿ. ದೊಡ್ಡೋರ್ ಇರತ್ತೇಳಿ ಹೇಳಾಕತ್ತೀನಿ ನಾನು ನಿಮ್ ಮುಂದ. ಹಾ.
ಆಯ್ತ ಆಯ್ತಾ, ಹೋಗ ಒಳಗ್ ಹೋಗ. ಯಾಕೋ ಹುಡುಗಿಗೆ ಕೆಲಸ ಬ್ಯಾಸರ ಆಗಿರ್ಬೇಕ, ಅದಕ್ಕ ಸಿಟ್ಟಿಗೇರ. ಸಣ್ಣ ಹುಡುಗಿಲ್ಲ, ತಿಳಿಸಿ ಹೇಳೋಣ ಬಿಡ. ಹುಚ್ಚ ಹುಡುಗಿ ಅವ ಹುಚ್ಚ ಹುಡುಗಿ. ಇಲ್ಲೇ ಇದೇನ ಒದಲಾತಿನ ಒಟ್ಟ ಕೆಲಸ ನಿನಗ.
ಅಯ್ಯ, ಅರ್ಬಿ ಗಾಯ್ಗಿ ಮಾಡ್ಲಕತ್ತೀನಿ, ಅದು ಸಣ್ಣ ಹುಡುಗಿ ಆಗ್ತದ, ಅವ್ರ ಮನ್ಯಾಗ ಏನು ಹಚ್ಚಿಲ್ಲ ಅದಕ್ಕ, ಈ ಕೆಲಸ ಆಗನ ಸಿಡಿ ಸಿಡಿ ಮಾಡ್ತದ. ಅದಕ್ ಬಿಟ್ರ ನಮ್ ಬಿಟ್ರ ಆಕಿಗ್ ಯಾರ್ ಕೆಲ್ಸ ಬಿಡಿಬೇಕ್ ಹೇಳ ನೋಡೋನು.
ಏ ಹೌದು, ನೀನ ಸಂಭ
ಅದಕ್ಕೆ ನಾನೇ ಗೈಗಿ ಮಾಡ್ಲಕತ್ತೀನಿ, ಆಕಿಗ್ ಒಂದಿಟ್ಟ ಬ್ಯಾಳಿ ಗಿಡು ಅಂದಿನಿ, ಊಟಕ್ ಬಂದ್ರಲ್ಲ ಅದ್ರ ಸಲುವಾಗಿ ಊಟಕ್ ಕುಡುದ ಅಂತ ಹೇಳಿನಿ.
ಹ್ಮ್
ಏನ್ ಮಾಡ್ತಾಳ, ತಾಸಿಗೆ ಒಂದ್ ಕೆಲ್ಸ ಮಾಡ್ತಾಳ ಮನ್ಯಾಗ, ಏನ್ ಅವ್ರ ಅವ್ವ ಅಪ್ಪ ಏನು ಹಚ್ಚಿಲ್ಲ, ಸಣ್ಣದ ನಾ ದಕ್ಕಿಸ್ಕೊಂಡ್ ಹೋಗ್ಬೇಕ್ರಿ.
ಇಲ್ಲ ಸಣ್ಣ ಕೆಲವು ನೀನ ಸಂಭಾಳಿಸೋದ, ಯಾಕಂದ್ರ ಮನೆ ಏರಿ ಮನುಷ್ಯ ಇದ್ದಂಗೆ ಎಲ್ಲಾ ಎಲ್ಲಾ ದಕ್ಕಸ್ಕೋಬೇಕ್ ನೀ.
ಹ್ಮ್ ಹ್ಮ್ ಮತ್ ನಾ ದಕ್ಕಿಸ್ಕೋಬೇಕಲ್ರಿ. ಹ್ಮ್ ಅವ ಬಂದಿದ್ದ, ಇನ್ನ ಈಗ ರವಿ ಬಂದಿದ್ದ, ನೀರ್ ನೀರ್ ತರ್ಲಾಕ್ ನೀವ್ಯಾಕ್ ಹೋಗಿರಿ ಅಂದ.
ಅದು ಬ್ಯಾಸರ ಏನಂದ? ಹ್ಮ್
ಐತಮ್ಮ ಮಾಡ್ಲಾರ ಹೆಂಗ್ ಕೆಲ್ಸ ಮಾಡೇಬೇಕಲ್ಲ ನಾನ. ಯಾಕ ರವಿ ಇವತ್ತೊಂದ್ ತರಾನೇ ಮಾಡ್ಲಕತ್ತಾನ್ರಿ, ಯಾಕೆ ಯಾರಿಗ್ ಗೊತ್ತ, ಯಾರಿಗ್ ಗೊತ್ತ್ರಿ, ನನಗೂ ಗೊತ್ತೇ ಆಗಿಲ್ಲ.
ಯಾಕ ಬ್ಯಾಸರ ಶಾನ ಏನ್ ದಗದ್ಕದ?
ಏ ದಗದ್ ಕಲ್ರಿ, ಮನ್ಯಾಗ ಖುಷಿನೇ ಅದಾನ ಅದೆಲ್ಲ.
ಹಾ.
ಆದ್ರ ಯಾಕೋ ಇಷ್ಟ್ ದಿನ ಮಾಡ್ದಂಗ್ ಮಾಡಕತ್ತಿಲ್ಲ, ಈಗ ಬ್ಯಾರೆನೆ ಮಾಡ್ಲಕತ್ತಾನ. ಯಾಕೆ ಯಾರಿಗ್ ಗೊತ್ತಾ? ಏನ್ ಎಲ್ರ ದೋಸ್ತರ್ ತಲ್ ಏನ್ರ ನೋಡಿ ಬಂದಿರ್ಬೇಕು, ಅವ್ರ ಇವ್ರ ಖುಷಿಯಾಗ ಬಂದಾನ್ರಿ, ಏನ್ರ ಆಟ ಆಡಿ ಗೆದ್ದಿರ್ಬೇಕ್, ಏನ್ ಮಾಡ್ರಿ ಯಾರಿಗ್ ಗೊತ್ತಾ?
ಹಾ, ಏ ಗೆದ್ದಿರ್ಬೇಕ ಅವ, ಅದಕ್ಕ ಹಂಗ ಮಾಡ್ತತ.
ಹಾ ನಡ್ರಿ ನಡ್ರಿ, ಕಾಲ ಮಾರ್ ತಕೊಂಡ್ರಿ ಇಲ್ಲ?
ಹ್ಮ್, ಇಲ್ಲ, ನಾ ನಿನ್ ಒದರಾಡ ಹಂಗ ಬಂದ್ನೆ.
ಅಯ್ಯ ನಂಗ್ ಕೇಸಿಲ್ ತೋರಿ, ಅರ್ಬಿ ಅಡ್ಗಿ ಮಾಡೋದ್ರಾಗ ಇಲ್ಲೇ ಇದ್ದೀನಿ. ಹಾ ನಡ್ರಿ. ಈಗ ರೀ ಬಟ್ಟಿ ಅದಾವ, ನಾ ಒಗಿತೀನಿ. ಏ ತಂಗಿ ರೇಖಾ, ನಿಮ್ಮ ಮಾಮಾಗ ಊಟ ಕೂಡ ಏವ, ನಾ ಬಟ್ಟಿ ಅದಾವ ಒಕ್ಕೊಂಡ್ ಬರ್ತೀನಿ. ಎಲ್ಲಾ ನೀನೇ ಮಾಡೋದಂದ್ರ ಹ್ಯಾಂಗ? ಒಂದಿವ್ಸ ಬಟ್ಟೆ ಒಕ್ಕೊಂಡ್ ಬರ್ತೀನಿ. ನಿಮ್ಮ ಮಾಮಾಗ ಊಟ ಕೂಡ ಒಂದಿಟ್ಟು.
ಆಯ್ತು ತಗೋಪ್ಪ, ಆಯ್ತು ಹಾಕಿ ಕೊಡ್ತೀನಿ, ಹೋಗಿ ಊಟ ಮಾಡಿ.
ಹಾ ಊಟ ಮಾಡ್ರಿ.
ಹಾ, ರವಿ ಎಲ್ಲಿ?
ಅದಾನ ಇಲ್ಲೇ, ಯಾಕೋ ಒಳಗ್ ಹೋಗಿ ಮಕ್ಕೊಂಡಾನ.
ಯಾಕೆ ಊಟ ಮಾಡಿಲ್ಲ?
ಮಾಡೇನಿ ಊಟ ಮಾಡೇ ಅಲ್ಲಿ ಹೋಗಿ ಮಕ್ಕೊಂಡಾನ ನೋಡಿ ಬೆಡ್ರೂಮ್ನಾಗ.
ರವಿ, ಏ ರವಿ, ಬಾ, ಊಟ ಮಾಡ್ ಬಾ.
ಹಾ ಅಣ್ಣ, ಹಾ ಅಣ್ಣ, ಅಣ್ಣ ನೀವು ಊಟ ಮಾಡು. ಏ ರೇಖಾ, ಅಣ್ಣ ಊಟ ಕೊಡು, ಜಲ್ದಿ ಹೊಲಕ್ ಹೋತಾನ. ಹಾ
ಬಾ, ನನ್ ಜೋಡಿ ಒಂದ್ ರೊಟ್ಟಿ ಉಣ್ಣೋಣ.
ಆಯ್ತು ಆಯ್ತು.
ಇಲ್ಲ, ನೀವು ಊಟ ಮಾಡೋಣ, ಊಟ ಮಾಡಿ ಜಲ್ದಿ ಹೊಲ್ಕೋ, ನಾ ಹೋಗಿ ಬರ್ತ ಸಾಕು.
ಹಾ, ಆಯ್ತು, ಊಟ ಮಾಡ್ತಾನೆ.
ಹಾ ಊಟ ಕೊಡು ರೇಖಾ.
ಅಣ್ಣರೇ ಈಗ ಹೊಲಕ್ಕೆ ಹೋದ, ಮನ್ಯಾಗ ಅವನು ನಮ್ಮಕ್ಕೆ ಬೇಕಾದಾಳ. ಈಕೇರೆ ಹೊರಗೆ ಹೋದ್ರೆ ಸ್ವಲ್ಪ ಅನುಕೂಲ ಆಗ್ತದ. ನಮ್ಮ ಮನೆ ಬೇರೆ ಇವತ್ತು ಭಾಳ ಗಿಚ್ಚ ಕುಂತದ, ನನಗಿದ್ರ ಮೂಡು ಆಪಾಗಿಬಿಟ್ಟದ. ಏನು ಮಾಡಕ್ಕೆ?
ನೀ ಬೇರೆ ಒಬ್ಬಾಕಿನೇ ಅದಾಳ, ನಮ್ಮ ಅಣ್ಣ ಬೇರೆ ಹೊಲಕ್ಕೆ ಹೋಗ್ಯಾನ, ಈಕಿ ನನ್ನ ಹೆಂಡತಿ ಅದಾಳ. ಏನ್ ಮಾಡೋಕ್ ಈಗ? ವೈನಿ ರೀ, ವೈನಿ ರೀ, ಏನ್ ಮಾಡಕತ್ತೀರಿ?
ಏ ರವಿ, ಹಿಂಗ್ಯಾಕ್ ಮಾಡ್ಲಕತ್ತೀಯ ಹುಚ್ಚ? ಮಂದಿ ಮಕ್ಳು, ನಿಮ್ಮ ಅಣ್ಣ ಇರ್ತಾನ, ನಿನ್ ಹೆಂಡ್ತಿ ಇರ್ತಾಳ ಮನ್ಯಾಗ, ಹುಚ್ಚರಂಗ್ ಹಿಂಗ್ಯಾಕ್ ಮಾಡ್ಲಕತ್ತಿ ಪನಿ?
ಅಣ್ಣ ಹೊಲಕ್ ಹೋದನ್ರಿ, ಆಕಿ ಮನ್ಯಾಗ ಒಬ್ಬಾಕಿನೇ ಕುಂತಾಳ.
ಹಿಂಗ್ಯಾಕ್ ಮಾಡ್ಲಕತ್ತಿ ಹುಚ್ಚರಂಗ?
ಅದಕ್ಕೆಲ್ಲ ನೀವೇ
ಮೈ ಹಿಡ್ದು ಕೈ ಹಿಡ್ದು ಮಾತಾಡ್ಸೋದು ಪದ್ಧತಿ ರೇ ತಮ್ಮ ನಿಂದು.
ಇಲ್ರಿ ವೈನಿ, ಯಾಕ ಇತ್ತೀಚೆಗೆ ಇದಾಗತ್ತದ, ನೀವೇನ್ ಹಿಂಗ್ ಮಾತಾಡಕತ್ತೀರಲ್ಲ?
ಅಯ್ಯ ತಮ್ಮ, ಹಿಂಗಂದ್ರ ಹೆಂಗ?
ಹ್ಮ್
ಏನು ರವಿ, ಒಯ್ದು ಹುಚ್ಚ ಹಳ ಹುಚ್ಚ ಒಯ್ದು ನಡಿ ಹೋಗ್ ಕೆಲ್ಸ ನೋಡ್ ಹೋಗು.
ವೈನಿ ಏನ್ರಿ ಇವತ್ತು ಭಾಳ ಸ್ಮಾರ್ಟ್ ಕಾಣಕತ್ತೀರಲ್ಲ?
ರವಿ, ಮಾತ ಹದ್ಬಸ್ನಾಗಿರ್ಲಿ. ಏನತ್ ಮಾತಾಡ್ಲಕತ್ತಿಯಪ್ಪ? ಆಜು ಬಾಜು ನೋಡ್ದವ್ರು ಏನತ್ ತಿಳ್ಕೊತಾರ? ಆ ವೈನಿ ಅಂದ್ರ ತಾಯಿ ಇದ್ದಂಗ, ತಾಯಿ ಸಮ. ವಿಚಾರ ಮಾಡು, ವಿಚಾರ ಮಾಡಿ ಮಾತಾಡು.
ಅಲ್ಲ ವೈನಿ, ತಾಯಿ ಸಮ ಅಲ್ಲಕ್ಕ ಈಗ ನಾ ಏನ್ ಮಾಡೀನಿ? ಹೊರಗಿನವ್ರು ನೋಡಿದ್ರೆ ಏನಂತಾರ ಅಂತಂದಿದಿ, ಹೊರಗಿನವ್ರು ಯಾರ ಇಲ್ಲಿ? ನಾ ಏನ್ ಮನೇನೆ ಓದಿನಲ್ಲ.
ರವಿ, ಮನೆ ನಾವ್ ನಿದ್ರ ಇಂತ ಇಂತ ಕೆಲ್ಸ ಮಾಡತ್ತಾರ ನಿನಗ?
ಹಾ ಅಲ್ರಿ, ಅಂತದ್ ನಾ ಮಾಡ್ಬಾರ್ದು ಅಂತ ಕೆಲ್ಸ ಏನ್ ಮಾಡೀನ?
ಇನ್ನು ಏನ್ ಮಾಡ್ಬೇಕಂತ ತಿಳ್ಕೊಂಡಿದಿ? ಕೂದ್ಲ ಹಿಡ್ದ್ಯಾ, ಕೈ ಹಿಡ್ದ್ಯಾ, ಕೈ ಹಿಡ್ದ್ಯಾ, ಆ ಇದೇನ ಟೊಂಕ್ ಹಿಡ್ದೆ, ಸೀರಿ ಸೆರ್ಗ ಅದ, ಏನತ್ ಮಾತಾಡ್ತಪ್ಪ ನೀನು?
ನಾ ಇಷ್ಟಪಟ್ಟಿದ್ ಯಾವ್ದು ಬಿಟ್ಟು ಕೊಟ್ಟಿಲ್ಲ ಅಂತಂದ್ರ ಈ ಮನ್ಯಾಗ ನೀ ಹೆಂಗ್ ಸಂಸಾರ ಮಾಡ್ತಿ ಅಂತ ನಾನು ನೋಡ್ತೀನಿ.
ಏ ರವಿ ತಮ್ಮ, ಏನಂತ ಮಾತಾಡ್ಲಕತ್ತೀಯಪ್ಪ? ನನ್ನ ಸರಿ ಮನ್ಯಾಗ ನನ್ನ ತಂಗಿ ಸಮಾನ ಅದಾಳಕಿ, ಅಕ್ಕಿಗ್ ಮೋಸ ಮಾಡ್ಬೇಡಪ್ಪ. ತುಂಬಿ ಸಂಸಾರ ಒಡ್ಲಿಕ್ ಹೋಗ್ಬೇಡ ರವಿ, ತಲ್ಯಾಗ ಇಟ್ಕೋ ತಮ್ಮ. ತುಂಬಿ ಸಂಸಾರ ನಮ್ದು, ನಾಲ್ಕ್ ಮಂದಿ ನೋಡಿದ್ರ ಹೌದೌದನಂತ ಮನಿ ಅದಪ್ಪ. ನೋಡಪ್ಪ, ಇಂಥದಕ್ಕ ಕೈ ಹಾಕ್ಬೇಡ ತಮ್ಮ. ಯಾಕಂದ್ರ ನೀನು ಒಂದೆರಡ್ ಅಕ್ಷರ ಕಲ್ತಿದಿ, ಅದು ವಿಚಾರ ಮಾಡು.
ನೋಡ್ರಿ, ನಾ ಯಾವ್ದಕ್ಕೂ ಕೈ ಹಾಕಲ್ಲ. ಕೈ ಹಾಕಿದ್ರೆ ಬುಡ ಮಗನೇ ಅಲ್ಲ.
ನಾನು ಅಂತ ಗಂಡಗ್ ಮೋಸ ಮಾಡಿದ್ರ ನಾನ್ ದೇವ್ರ ಮೆಚ್ಲಿಕ್ಕಿಲ್ಲ. ನಾನು ಎತ್ತಿ ಆಡಿಸಿ ಹುಡುಗಗ್ ಬೆಳ್ಸಿನಿ, ಆದ್ರ ಇಂಥ ಗುಣ ಹೆಂಗ್ ಬಂತ್ ಇವ್ನಿಗಿ? ಇಷ್ಟು ಕೆಟ್ಟದಾನ ಇವ. ಹೋಲ್ ಬಿಡು, ಸಣ್ಣ ಹುಡುಗ, ಹುಡುಕ್ ಬುದ್ಧಿ ಅದ, ಏನಾರೇ ಒಂದ್ ಮಾತಾಡನತ್ ನಾ ಯಾಕ್ ಮನ್ಸಿಗೆ ಹಚ್ಕೊಳ್ಳಿ? ಅದೇನ ಅಂತ ಮಾತಲ್ಲ ತಗೋ ನಡಿ. ಅದೇ ಎಲ್ಲ ದೊಡ್ಡ ದೊಡ್ಡವ್ರ ಕಿವಿಗ್ ಹಾಕೋದು ಸರಿನೂ ಅಲ್ಲ, ನನ್ ಗಂಡಗ್ ಹೇಳೋದು ಅಲ್ಲದು. ಏನೋ ಹುಡುಕ್ ಬುದ್ಧಿಲಿ ಒಂದ್ ಎರಡ್ ಮಾತಾಡ್ಯದ, ಚಂದಾಗಿ ತಿಳಿಸಿ ಬುದ್ಧಿ ಹೇಳ್ತೀನಿ ನೋಡ, ತಿಳ್ಕೊತಾನ.
ತಲೆ ಕೆಟ್ಟ ಕೇಸಿದಾರಪ್ಪ ಅವನು, ಏನ್ ಮಾಡ್ತಾನ ಅವನು?
ಏ, ಯಾಕೋ ಹಿಂಗ್ಯಾಕ?
ದೋಸ್ತ, ಮತ್ತೆ ಆರಾಮದೆ?
ಏ, ನಾ ಆರಾಮದೇನಪ್ಪ, ನೀ ಯಾಕೆ ಹಿಂಗ್ ಮಾಡಕತ್ತೀವ?
ಏನು ದೋಸ್ತ, ಸ್ವಲ್ಪ ಟೆನ್ಷನ್ದಾಗಿದ್ದೆ, ಹಂಗಾಗಿ ಹೊಂಟಿದ್ದೆ ನೋಡಿಲ್ಲ.
ಜೀವನದಾಗ ಎಲ್ಲಾ ಟೆನ್ಷನ್ ಬರುವಪ್ಪ, ಎದುರ್ಸ್ಕೊಂಡು ಹೋಗ್ಬೇಕು. ಇಂಥ ಪರಿ ಯಾಕ?
ಹಂಗೆ ಟೆನ್ಷನ್ ಆಗಿದೆ ದೋಸ್ತ, ಮನೇದ ಹಂಗೆ ಹಿಂಗೆ.
ಏನ್ ಟೆನ್ಷನ್ ಆಗೈತೆ? ನಿಮ್ಮ ಅಣ್ಣ ಅದ, ನಿಮ್ಮ ವೈನಿ ಅದ, ನಿಮ್ಮ ಹೆಂಡತಿ ಅದ, ಸರಿಜೋಡಿ ದುಡಿಯೋರು ನಾಲ್ಕು ಮಂದಿ ಇದ್ರಿ ಮನ್ಯಾಗ, ಅಂತ ಟೆನ್ಷನ್ ನಿನಗೆ ಏನಾಗೈತೆ?
ದೋಸ್ತ, ಅದು ಯಾರ ಮುಂದೆ ಹೇಳ್ಕೊಳ್ಳೋಂಥ ವಿಷಯ ಮನುಷ್ಯ ಕುಂತೀನಿ.
ನೋಡ್ರವಿ, ಯಾವತ್ತು ಮನಸ್ಸಿನಾಗ ಇಟ್ಟಿದ್ದ ಮಾತುಗಳನ್ನು ತಲೆ ಯಾವಾಗಲೂ ಬಡಿತಾನೆ ಇರ್ತಾವ. ಒಡೆದು ಹೇಳಿದ್ರೆ ನಾಲ್ಕು ಮಂದಿ ಗೊತ್ತಾಗ್ತದ ಸರಿದು ತಪ್ಪು ಯಾವ್ದೈತಿ ಅನ್ನೋದು.
ದೋಸ್ತ, ನೀ ಯಾರ ಮುಂದೆ ಹೇಳಲ್ಲ ಅಂದ್ರೆ ಒಂದು ವಿಷಯ ಹೇಳ್ತೀನಿ.
ದಾರಿ ಸರಿ ದಾರಿ ಹಿಡಿ ದೋಸ್ತ. ನೋಡು, ಬಾಲ್ಯದಿಂದ ನಾನು ನೀನು ಕೂಡ ದೋಸ್ತರು, ಯಾರ ಮುಂದೆ ಹೇಳಕ್ ಏನೈತಿ?
ಏನೇ ದೋಸ್ತ, ಇತ್ತೀಚೆಗೆ ನಮ್ಮ ಮನೆ ನೋಡ ನನಗೆ ಭಾಳ.
ಏ.
ಏ ತಮ್ಮ ರವಿ, ವೈನಿ ಅಂತಂದ್ರ ಏನ್ ತಿಳ್ಕೊಂಡಿವ?
ಹಾ ದೋಸ್ತ.
ಆ ತಾಯಿ ತಂದೆ ಸತ್ ಹೋದ ಬಳಕ ಎರಡನೇ ತಾಯಿ ಅಂತೇಳಿ ಹೆಸರಿಟ್ಟದ್ದ ಈ ಪ್ರಪಂಚದಾಗ ವೈನಿಗೆ.
ಇಲ್ಲ
ಬೇರೆದವ್ರಿಗೆ ಸ್ಥಾನ ಕೊಡಾಕ್ ಬರಲ್ಲ. ಇದ್ಯಾ ಬುದ್ಧಿ ನಿನ್ ತಲೆಯಾಗ ಹಾಕಿದ್ರು ಸರ್?
ದೋಸ್ತ, ಅದು ನನ್ನ ತಲೆಯಾಗ ಏನೋ ಗೊತ್ತಿಲ್ಲ. ನಮ್ಮ ವೈನಿ ನೋಡೋಣ ಒಂಥರ ಇದಾಗತ್ತ.
ನಾ ಒಂದ್ ಮಾತು ಹೇಳ್ಯಾ, ಜೀವನ್ ತಂದಿ ಕೊಟ್ಟಂತ ಸುಖ ಸತ್ತು ಬಳಕ ಕುಡಕಿ ವೈನಿನೇ.
ಹಾ.
ನೋಡ, ಕಾಮದ ಆಟಕ್ಕೆ ಬೆನ್ನು ಹತ್ತಿ ತಿರುಗಾಡದವ್ರು ಯಾರು ಉದ್ಧಾರ ಆಗಿಲ್ಲ.
ಹ್ಮ್.
ತಮ್ಮ ರವಿ, ತಿಳ್ಕೋ, ವಯಸ್ಸು ಭಾಳ ಸೊಣದೈತಿ. ವೈನಿ ಮ್ಯಾಗ ಮನಸ್ಸು ಮಾಡಿನಿ ಅಂತ ಹೇಳಿ ನನ್ನ ಮುಂದೆ ಹೇಳ್ದಂಗ ಇನ್ನೊಬ್ರ ಮುಂದೆ ಹೇಳಿದ್ರೆ ಏನ್ ಹೇಳ್ತಾರ ಗೊತ್ತೇನು? ಬಿಡ್ಬ್ಯಾಡ ಆಕಿನ ಮಾಡಂತಾರ.
ಹ್ಮ್.
ದೇವ್ರಂತ ನಿನ್ನ ಅಣ್ಣ ನಿನ್ನ ಅಣ್ಣಗ್ ಮೋಸ. ತಮ್ಮ ರವಿ, ದೇವ್ರಂತ ನಿನ್ನ ಅಣ್ಣ ನಿನ್ನ ವೈನಿ ಅದಾರ ಪಾಲಿಗಿ.
ಹಾ ದೋಸ್ತ.
ನೋಡಪ್ಪ, ಅಂತ ಇಂತ ಕೆಟ್ಟ ಬುದ್ಧಿ ತಲ್ಯಾಗ ಹಾಕೊಂಡು ಏನಾರ ಮಾಡಿ ಸಂಸಾರ ಒಡ್ಕೊಂಡು ಹಾದಿ ಬೀದಿಗೆ ತಿರುಗಾಡುವಂತ ಕೆಲಸ ನೀ ಮಾಡ್ಬೇಡಪ್ಪ, ಮಾಡ್ಬೇಡ.
ಈಗ ಹೆಂಗ್ ಮಾಡ್ಲಿ ದೋಸ್ತ, ಭಾಳ ಇದಾಗಿತ್ತು.
ನನ್ನ ಮಾತ ಕೇಳಬೇಕಾದ್ರ ವೈನಿ ತಾಯಿ ಸಮಾನ.
ಹ್ಮ್.
ಆಕಿಗೆ ಹೋಗಿ ಹೇಳ, ನಾ ಅಂದಿದ್ದೆಲ್ಲ ತಪ್ಪಾಗೈತಿ ವೈನಿ, ಇಂದಿಗೆ ನೀ ನನ್ನ ತಾಯಿ ಅಂತ ಕೈ ಹಿಡಿದ್ರೆ ನಿನ್ನ ಮನಿ ಬಂಗಾರ ಆಕೈತಿ. ಅಕಸ್ಮಾತ್ ಅದ ವೈನಿ ಬೆನ್ ಹತ್ತಿ ಹೋಗಿ ಕಾಡಿ ಬೇಡಿ ಅಂತ ಏನಾರ ಸೀರಿ ಜಗ ಹಿಡಿದು ಮಾಡ್ಕೊಂಡ್ ತಿಳ್ಕೊ, ನಿನ್ನ ಮನಿ ಮೂರ್ ಬಟ್ಟೆ ಆಕೈತಿ.
ಹ್ಮ್.
ವಿಚಾರ ನಿನ್ನ ಕೈಯಾಗೈತಿ, ನಿರ್ಧಾರ. ಕಾಮದಾಟಕ್ಕೆ ಬೆನ್ ಹತ್ತದವ್ರು ಎಷ್ಟ್ ಮಂದಿ ಹೋಗಿಲ್ಲೋ, ಎಷ್ಟ್ ಮಂದಿ ಹೋಗಿಲ್ಲ. ನಮ್ಮೂರ್ ಗೌಡಂದೇನ್, ನಮ್ಮೂರ್ ಕುಲ್ಕರ್ಣಿಂದೇನು, ನಮ್ಮ ಕೂಡ ತಿರುಗಾಡೋ ದೋಸ್ತರುಗಳು ಎಷ್ಟ್ ಮಂದಿ ಹಾಳಾಗಿಲ್ಲೋ ನೋಡು.
ಹ್ಮ್.
ಬುದ್ಧಿ ಹೇಳೋರು ಹತ್ತಕ್ಕೊಬ್ರ ಇರ್ತಾರ. ನಿನಗ ಅದ ಉಲುಕ್ ನಾ ಹೋಗಿ ಮಾಡಿ ನಿಮ್ಮ ವೈನಿಗೆ ಅನ್ನೋರು ನೂರು ಮಂದಿ ಇರ್ತಾರ. ಯಾವ್ದು ವಿಚಾರ ಮಾಡ್ತೇನೋ ಬಿಟ್ಟು ಕೊಟ್ಟಿದ್ದು.
ಇಲ್ಲ ದೋಸ್ತ, ನೀ ನನ್ನ ಆತ್ಮೀಯ ದೋಸ್ತ ಇದೆ ಅಂತೇಳಿ ನಿನ್ನ ಮುಂದೆ ಶೇರ್ ಮಾಡಿದಾಗ ನಾ ಯಾರ ಮುಂದೆ ಶೇರ್ ಮಾಡಲ್ಲ ಇದು.
ನೋಡತ್ತಮ್ಮ ರವಿ, ಬಾಲ್ ಹಿಡ್ಕೊಂಡ್ ನಾ ನೀನು ಕೂಡಿ ಒಂದ ಅಗಲಾಗ ಉಂಡವ್ರದೇವು.
ಹ್ಮ್ ಹ್ಮ್
ನನ್ನ ಮಾತು ನೀ ಕೇಳ್ಬೇಕಾದ್ರೆ ನಿಮ್ಮ ಮೊಯ್ನಿಗೆ ಹೋಗಿ ತಪ್ಪಾಗೈತಿ ವೈನಿ, ಇನ್ನು ಮುಂದೆ ನಾನು ನಿನ್ನ ನನ್ನ ತಾಯಿ ಅಂತ ಕಾಲ್ ಹಿಡ್ಕೊಂಡ್ಬಿಟ್ರೆ ನಿನ್ನ ಸಂಸಾರ ಒಳ್ಳೆ ಹಬ್ಬದಂಗ ಆಗ್ತದ. ಹೋಗ್ ಸೀದಾ ಮನಿಗೆ ಹೋಗು.
ಆಯ್ತು ಆಯ್ತು ದೋಸ್ತ, ಅಷ್ಟೇ ಮಾಡ್ತೀನಿ. ಅಲ್ಲ, ನಮ್ಮ ದೋಸ್ತ ಬೇರೆ ಹಿಂಗೆ ಹೇಳಿದ, ನನ್ನ ತಲ್ಯಾಗ ಏನದ ಈ ಥರ ಕಾಮದ ಕೆಟ್ಟ ದೃಷ್ಟಿ ಬಂದಿತ್ತು. ಅವ ಹೇಳಿದ್ದು ಕರೆಕ್ಟೇ. ಮನೆಗೆ ಹೋಗಿ ಕೇಳ್ಕೇಸಿ ತಪ್ಪಾಗ್ಯದ ವೈನಿ ಅಂತ ಕೇಳ್ತೀನಿ. ಮನಿ ಇಲ್ಲೇ ಕೂತಾಳ ವೈನಿ ರೀ.
ಯಾಕೆ ಒಪ್ಪಿ ರವಿ, ಏನಾಯ್ತು ತಮ್ಮ, ಯಾಕೆ ಅಳಕತ್ತಿ?
ವೈನಿ, ನನ್ನ ತಪ್ಪಾಗ್ಯದ ಕ್ಷಮಿಸ್ರಿ ವೈನಿ.
ಏ ಹುಚ್ಚ, ಹಳ ಹುಚ್ಚ, ಯಾಕ ಏನೋ ಹುಡುಕ್ ಬುದ್ಧಿ ಅಂದಿದೀನ, ಏನು ಮನ್ಸಿಗೆ ಹಚ್ಕೊಂಡಿಲ್ಲಪ್ಪ ಅದು.
ಇಲ್ಲ
ಯಾಕಂದ್ರ ನಾ ಸಾಕಿದ ಮಗ ನೀನು, ಇಂಥ ದಾರಿ ತಪ್ಪ ದಾರಿ ಹೋಗಲ್ಲ ಅಂತ ನನಗೆ ಭರವಸೆ ಐತೆಪ್ಪ. ಅದಕ್ಕ ನಾ ನಿನಗೇನು ಅಂದಿಲ್ಲ.
ಇಲ್ಲ, ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಕ್ ಕೂತಿದ್ದೀನಿ ವೈನಿ, ಅದಕ್ಕೆಲ್ಲ ತಪ್ಪಾಗ್ಯದ್ರಿ ವೈನಿ. ಹಿಂಗೆ ಮಾಡ್ರಿ ವೈನಿ.
ಇರ್ಲಪ್ಪ ರವಿ, ಬಂಗಾರ ಅಂತ ಹೆಂಡ್ತಿಳ ರವಿ ನಿಂದು. ಈಗ ನಿನ್ನ ಹೆಂಡತಿ ಎಟ್ಟು ಚಲೋ ಯಾರು ಯಾರು ಜಗದಾಗ ಸಿಗಲ್ಲ ನಿನಗೆ, ಅಂತ ಹೆಂಡ್ತಿ ಸಿಕ್ಕಳ. ಆಕಿನ ಜೋಡಿ ಚಂದಾಗಿ ಸಂಸಾರ ಮಾಡ್ಕೊಂಡು ನಾನು ಮಕ್ಕಳಂದ್ರ ನೀನೇ ತಿಳ್ಕೊಂಡಿ. ನಾನು ಸಣ್ಣ ಮಗ ನೀನೇ, ದೊಡ್ಡ ಮಗ ನೀನೇ. ನನ್ನ ಮಕ್ಳು ಆಗಿಲ್ಲಂದ್ರು ನನ್ನ ಮಗ ಅದಾನಂತೇಳಿ ನನಗೆ ಭರವಸೆ ಭಾಳ ಅದಪ್ಪ. ನನಗೆ ಮಕ್ಳಾಗಿದ್ದು ಒಟ್ಟ ಚಿಂತಿಲ್ಲ, ಮಕ್ಳು ಆಗ್ಲಿಕ್ಕೂ ನನಗೆ ಚಿಂತಿಲ್ಲ, ತಲೆ ಕೆಡ್ಸ್ಕೊಂಡಿಲ್ಲ. ಒಂದನೇ ಮಗ ನೀನೇ ಅಂತ ತಿಳ್ಕೊಂಡಿನಪ್ಪ. ತಪ್ಪು ದಾರಿ ಹಿಡಿಬೇಡಪ್ಪ, ತಪ್ಪು ದಾರಿ ಹಿಡಿದು ಸಂಸಾರ ಮುರ್ಲಿಕ್ಕೆ ಹೋಗಬೇಡ.
ಇಲ್ರಿ ವೈನಿ.
ರವಿ ಬಂಗಾರ ಅಂತ ಹೆಂಡ್ತಿ ಅದಾಳ, ಆಕಿನ ಜೋಡಿ ಚಂದಾಗಿ ಸಂಸಾರ ಮಾಡಪ್ಪ, ನಿನ್ನ ಕೈ ಮುಗಿ.
ನಿಮ್ ಯಾವತ್ತೂ ಈ ತಪ್ಪು ಮಾಡಿಲ್ರಿ ವೈನಿ ನಾ.
ಇರ್ಲಿ ಬಿಡಪ್ಪ, ಹೋಲಿ, ಆಗಿದ್ದಾಯ್ತು.
ಯಾರು?
ಇನ್ನರೆ ಚಂದಾಗಿ ಸುಧಾರಸಪ್ಪ ನೀನು. ಹುಚ್ಚ ಆಗಿದ್ದ ಅಲ್ಲಿ ಹೋಲ್ ಬಿಡು, ನಾ ಏನ್ ಮನ್ಸಿಗೆ ಹಚ್ಕೊಂಡಿಲ್ಲ. ನೀ ಮಾಡ್ದಾಗ ಒಂದು ಕ್ಷಣ ನನಗೆ ಎದೆ ಗುಂಡಿಗೆ ನಿಂತೋಯ್ತು. ಆದ್ರ ನಾ ಸಾಕಿದ ಮಗ ಹಿಂಗ್ ಮಾಡಲ್ಲ ಅಂತ ಮನಸ್ಸು ಹೇಳ್ತಿತ್ತು. ಆದ್ರ ಅದು ಏನ್ ತಿಳ್ಕೊಬೇಡ. ಹುಚ್ಚ ನಡಿ, ಎದ್ದೇಳು, ಊಟಾತ್ ಮಾಡಿ ಹೇಳು.
ವೈನಿ ರೀ, ಈ ವಿಷಯ ಅಣ್ಣನ ಮುಂದೆ ಏನು ಅನ್ನಕ್ ಹೋಗ್ಬೇಡ್ರಿ.
ಹುಚ್ಚ, ನಾ ಸಾಕಿದ ಮಗಂದ ವಿಷಯ ಅವನಿಗೆ ಕೇಳಿ ಹೇಳಕ್ ಹೋಗಲ್ಲ. ನಡಿ, ಚಂದಾಗಿ ಇರ ನಡಿ.
ಹಾಂ ರೀ ವೈನಿ.